ಒಂದೇ ಪರ್ಮಿಟು, ಒಂದೇ ನಂಬರ್ ಇಟ್ಕೊಂಡು 10-20 ಆಟೋಗಳು ಓಡಾಡ್ತಾ ಇದೆ ಅಂತ. K 04 AA 2764, ಒಂದೇ ನಂಬರಲ್ಲಿ ಎಂಟು ಆಟೋ ಇದೆ. ಬೆಂಗಳೂರಲ್ಲಿ ಪರ್ಮಿಟ್ ಇರೋದು ಕೇವಲ 1,67,000 ಆಟೋ ಮಾತ್ರ. ಆದರೆ ಬೆಂಗಳೂರಲ್ಲಿ ಓಡಾಡ್ತಾ ಇರೋದು ಸುಮಾರು 25 ಲಕ್ಷಕ್ಕೂ ಹೆಚ್ಚು ಅದು ಅನಧಿಕೃತ ಆಟೋಗಳನ್ನು. ಇವರ ಡಾಕ್ಯುಮೆಂಟ್ಸ್ RTO ಆಗಿರ್ಬೋದು, ಟ್ರಾಫಿಕ್ ಪೊಲೀಸರು ಚೆಕ್ ಮಾಡೋದು ಬೇಡ, ಇವ್ರು ಎಷ್ಟು ಆಟೋ ಬೇಕಾದ್ರೆ ಹಾಕೊಂಡು, ಯಾವ ಆಟೋ ಸಿಕ್ಕರೂ ಒಂದು ಗ್ರೀನ್ ಬಣ್ಣ, ಒಂದು ಯೆಲ್ಲೋ ಕಲರ್ ಟಾರ್ಪಲ್ಲು, ಅದಕ್ಕೊಂದು ಫೇಕ್ ನಂಬರು, ಕನ್ನಡ ಫ್ಲಾಗ್ ಹಾಕ್ಕೊಂಡು, ಯೂನಿಫಾರ್ಮ್ ಹಾಕದೆ, ಮೀಟ್ರ್ ಹಾಕದೆ, 1 ಕಿಲೋಮೀಟ್ರಿಗೆ 100 ರೂಪಾಯಿ ಕೇಳೋದು, 5 ಕಿಲೋಮೀಟ್ರಿಗೆ 500 ರೂಪಾಯಿ ಕೇಳೋದು. ನಮಸ್ತೆ karnataka. ಬೆಂಗಳೂರಲ್ಲಿ ಆಟೋ ಮಾಫಿಯಾ ದೊಡ್ಡ ಮಟ್ಟಕ್ಕೆ ಬೆಳೆದಿತ್ತಿದೆ. ಅದಕ್ಕೆ ನೇರ ಹೊಣೆ ಬೆಂಗಳೂರು ಟ್ರಾಫಿಕ್ ಪೊಲೀಸ್ ಮತ್ತು ಸಾರಿಗೆ ಇಲಾಖೆ RTO ಅಧಿಕಾರಿಗಳು. ಯಾಕೆ ಅಂತ ಹೇಳ್ತೀನಿ. ಅಲ್ಲ, ಒಂದು ನಾನು ಹೇಳ್ತಾ ಇದ್ದೆ, ಒಂದೇ ಪರ್ಮಿಟ್ಟು, ಒಂದೇ ನಂಬರ್ ಇಟ್ಕೊಂಡು 10-20 ಆಟೋಗಳು ಓಡಾಡ್ತಾ ಇದೆ ಅಂತ ಒಂದು ಎಕ್ಸಾಂಪಲ್ ಹಾಕಿದ್ದೀನಿ. K 04 AA 2765 ಅಲ್ಲಿ ಹಾಕಿದ್ದೀನಿ ನೋಡಿ, ನಂಬರ್ ಹಾಕಿದ್ದೀನಿ. ಒಂದೇ ನಂಬರಲ್ಲಿ ಎಂಟು ಆಟೋ ಇದೆ. ಇದೇ ರೀತಿ ನಮ್ಮ ಟೀಮು ಹುಡುಕಿದೆ. ಒಂದೊಂದು ನಂಬರಲ್ಲಿ 20 ಆಟೋ, 30 ಆಟೋ, 40 ಆಟೋ, 50 ಆಟೋವರೆಗೂ ಒಂದೇ ನಂಬರು. ಬೆಂಗಳೂರಲ್ಲಿ ಪರ್ಮಿಟ್ ಇರೋದು ಕೇವಲ 1,67,000 ಆಟೋ ಮಾತ್ರ. ಆದರೆ ಬೆಂಗಳೂರಲ್ಲಿ ಓಡಾಡ್ತಾ ಇರೋದು ಸುಮಾರು 25 ಲಕ್ಷಕ್ಕೂ ಹೆಚ್ಚು ಅದು ಅನಧಿಕೃತ ಆಟೋಗಳನ್ನು. ತಿಂಗಳು ತಿಂಗಳು ಮಾಮೂಲಿ ಇಸ್ಕೊಂಡು, do you know, RTO ಮತ್ತು ಟ್ರಾಫಿಕ್ ಪೊಲೀಸವ್ರಿಗೆ ಪ್ರತಿ ತಿಂಗಳು ಈ ಅಕ್ರಮ ಆಟೋಗಳ ಮಾಫಿಯಾಯಿಂದ ಪ್ರತಿ ಒಂದು ಆಟೋಯಿಂದ 500 ರೂಪಾಯಿ ಕಲೆಕ್ಟ್ ಮಾಡ್ತಾರೆ. ಜಸ್ಟ್ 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 ಅಲ್ಲಿ ನಿಮ್ಮ ಹತ್ರ ಕ್ಯಾಲ್ಕುಲೇಟ್ ಇದ್ದರೆ, ಒಂದು ಆಟೋ, ಅಕ್ರಮ ಆಟೋಗೆ ಟ್ರಾಫಿಕ್ ಮತ್ತು RTO ಭ್ರಷ್ಟ ಅಧಿಕಾರಿಗಳು ಕಲೆಕ್ಟ್ ಮಾಡೋದು ಥ್ರೂ ಇವರು ಒಂದೊಂದು ಒಂದೊಂದು ಟೀಮ್ಗಳು ಮಾಡ್ಕೊಂಡವ್ರೆ. ಆ ಟೀಮ್ಗಳ ಮುಖಾಂತರ, ಆ ಟೀಮ್ಗಳಿಗೆ ಒಂದಷ್ಟು ಲೀಡರ್ಗಳವ್ರೆ. ಆ ಲೀಡರ್ಗಳ ಮುಖಾಂತರ 25 ಲಕ್ಷ ಆಟೋ, ಒಂದು ಆಟೋಯಿಂದ 500 ರೂಪಾಯಿ ಅಂತಂದರೆ, 25 ಲಕ್ಷ ಆಟೋ ಅಂತಂದರೆ ಒಂದು ತಿಂಗಳಿಗೆ 125 ಕೋಟಿ ಅಕ್ರಮ ಲಂಚ. ಈ ಅಕ್ರಮ ಆಟೋಗಳನ್ನು ಓಡಾಡೋಕ್ಕೆ ಏನಕ್ಕೆ RTOಗೆ ಮತ್ತು ಟ್ರಾಫಿಕ್ ಪೊಲೀಸವ್ರಿಗೆ ಈ 500 ರೂಪಾಯಿ ಯಾಕೆ ಕಲೆಕ್ಟ್ ಮಾಡ್ತಿದ್ದಾರೆ ಅಕ್ರಮವಾಗಿ ಅಂತಂದರೆ, ಇವರ ಡಾಕ್ಯುಮೆಂಟ್ಸು RTO ಆಗಿರ್ಬೋದು, ಟ್ರಾಫಿಕ್ ಪೊಲೀಸರು ಚೆಕ್ ಮಾಡೋದು ಬೇಡ, ಇವ್ರು ಎಷ್ಟು ಆಟೋ ಬೇಕಾದ್ರೆ ಹಾಕೊಂಡು, ಯಾವ ಆಟೋ ಸಿಕ್ಕರೂ ಒಂದು ಗ್ರೀನ್ ಬಣ್ಣ, ಒಂದು ಯೆಲ್ಲೋ ಕಲರ್ ಟಾರ್ಪಲ್ಲು, ಅದಕ್ಕೊಂದು ಫೇಕ್ ನಂಬರು. ಎಲ್ಲ ಆಟೋ ಅಲ್ಲ, 1,67,000 ಆಟೋಗಳು ಬಿಟ್ಟು ಮಿಕ್ಕ ಎಲ್ಲ ಆಟೋಗಳು ಕೂಡ ಇಲ್ಲಿ ಅಕ್ರಮವಾಗಿ ಮಾಫಿಯಾ ಮಾಡಿಕೊಂಡು, ಕನ್ನಡ ಫ್ಲಾಗ್ ಹಾಕ್ಕೊಂಡು, ಯೂನಿಫಾರ್ಮ್ ಹಾಕದೆ, ಮೀಟ್ರ್ ಹಾಕದೆ, 1 ಕಿಲೋಮೀಟ್ರಿಗೆ 100 ರೂಪಾಯಿ ಕೇಳೋದು, 5 ಕಿಲೋಮೀಟ್ರಿಗೆ 500 ರೂಪಾಯಿ ಕೇಳೋದು, ಕಾಲು ಎತ್ಕೊಂಡು ಮಲ್ಕೊಳೋದು, ಧಾರಾವಾಹಿ ನೋಡ್ಕೊಂಡು ಗಾಡಿ ಓಡಿಸೋದು, ಮೀಟ್ರ್ ಹಾಕ್ದಿರೋದು, ದಬ್ಬಾಳಿಕೆ ಮಾಡೋದು, ಜಾಸ್ತಿ ವಸೂಲಿ ಮಾಡೋದು, ಯಾರಾದರೂ ಹಿಂದಿನಲ್ಲಿ ಕೇಳಕ್ಕೆ ಬಂದರೆ ಕನ್ನಡ ಮಾಡುವಂತ ಹೊಡಿಯೋದು. ಇಷ್ಟು ದೊಡ್ಡ ಮಾಫಿಯಾಗೆ RTO ಮತ್ತು ಪೊಲೀಸವರೇ ಕಾರಣ.
Limited period offer at Trends. Buy one, get one. Apparel free plus free gift on shopping of rupees 3499. Offer valid from 25th June 2025 to 30th June 2025. Terms and conditions apply.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.